ತುರುವೇಕೆರೆ ಪಟ್ಟಣದಲ್ಲಿ ಶ್ರೀ ಸಿದ್ದರಾಮೇಶ್ವರರ ಎಂಟುನೂರ ಐವತ್ತೆರಡನೇ ವರ್ಷದ ಜಯಂತಿಯನ್ನ ಸರಳವಾಗಿ ಆಚರಿಸಲಾಯಿತು. ತಾಲೂಕು ಆಡಳಿತ, ಬೋವಿ ಕ್ಷೇಮಾಭಿವೃದ್ಧಿ ಸಮಾಜ, ವೀರಶೈವ ಲಿಂಗಾಯತ ಮಹಾಸಭಾ, ನೊಳಂಬ ಲಿಂಗಾಯತ ಸಂಘ ಸೇರಿ ಹಲವು ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಸಿದ್ದರಾಮೇಶ್ವರರ ಜಯಂತಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಬೋವಿ ಕ್ಷೇಮಾಭಿವೃದ್ಧಿ ಸಮಾಜದ ಅಧ್ಯಕ್ಷ ಮಹಾಲಿಂಗಯ್ಯ, ಬೋವಿ ಮುಖಂಡರಾದ ಬಸವರಾಜು, ಶಿವಲಿಂಗಯ್ಯ, ತಿರುಮಲಯ್ಯ, ಸುರೇಶ್, ಮಂಜುನಾಥ್, ನಾಗಪ್ಪ ಹಾಗೂ ನೊಳಂಬ ಲಿಂಗಾಯತ ಸಂಘದ ಮುಖಂಡರಾದ ಹುಲ್ಲೇಕೆರೆ ಚಂದ್ರಕಲಾ ಸೇರಿ ಹಲವು ಮಂದಿ ಭಾಗಿಯಾಗಿದ್ದರು. ಈ ವೇಳೆ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಬೋವಿ ಸಮಾಜದ ಹನ್ನೊಂದು ವಿದ್ಯಾರ್ಥಿಗಳನ್ನ ಗೌರವಿಸಲಾಯಿತು.
ಆಡಳಿತ ವತಿಯಿಂದ ನಮ್ಮ ತಹಶೀಲ್ದಾರ್ ಸಾಹೇಬ್ರವರ ಅಧ್ಯಕ್ಷತೆಯಲ್ಲಿ ಇವತ್ತೊಂದು ಸರಳವಾಗಿ ಸುಂದರವಾಗಿ ಒಂದು ಆಚರಣೆಯನ್ನು ಮಾಡಿದ್ದಾರೆ. ಒಂದು ಗುರುಸಿದ್ದರಾಮೇಶ್ವರರು ನಮ್ಗೆಲ್ಲರಿಗೂ ಗೊತ್ತಿರತಕ್ಕಂಥಂಗೆ ಒಂದು ದಾರ್ಶನಿಕ ವ್ಯಕ್ತಿ, ಈ ಸಮಾಜಕ್ಕೆ ಒಂದು ಮಾದರಿಯಾದಂಥ ವ್ಯಕ್ತಿ. ಅವ್ರನ್ನ ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತಗೊಳಿಸಬಾರ್ದು ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಈ ಸಂದರ್ಭದಲ್ಲಿ ನಾನು ಮಾಲಿಂಗಪ್ಪಂಗೆ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಯಾಕೆಂದ್ರೆ ನಮ್ಮ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ರಾಜ್ಯದಲ್ಲಿ ಒಂದು ಭಾಗದಲ್ಲಿ ಪ್ರತಿ ವರ್ಷ ಈ ದಿನ ಈ ದಿ ಈ ದಿವಸವನ್ನ ಗುರುಸಿದ್ದರಾಮೇಶ್ವರ ಜಯಂತಿಯನ್ನ ವಿಜೃಂಭಣೆಯಾಗಿ ಆ ರಾಜ್ಯದಲ್ಲಿ ಒಂದು ಜಾಗದಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ. ನಮ್ಮ ಸಮಾಜದ ಪ್ರತಿಯೊಬ್ಬರು ಮ್ಯಾಕ್ಸಿಮಮ್ ಜನ ಆ ಸಭೆಯಲ್ಲಿ ಭಾಗವಹಿಸುವಂತ ಸಂದರ್ಭದಲ್ಲಿ ಇಲ್ಲಿ ಒಂದು ವ್ಯವಸ್ಥಿತವಾಗಿ ಸಿದ್ದರಾಮ ಜಯಂತಿಯನ್ನ ತುಂಬಾ ದಿನಗಳಿಂದ ಮಾಡ್ಕೊಂಡ್ ಬಂದಿದ್ದಾರೆ ಮಾಲಿಂಗಪ್ಪನವರು. ಅವರಿಗೆ ನಮ್ಮ ಸಮಾಜದ ವತಿಯಿಂದ ನಾನು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
ಇಪ್ಪತ್ತೆರಡನೇ ಜಯಂತಿಯನ್ನು ಈ ದಿವಸ ನಮ್ಮ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಈ ದಿವಸ ನೆರವೇರಿಸಲಾಗ್ತಿದೆ. ಶ್ರೀ ಸಿದ್ದರಾಮೇಶ್ವರರು ಬಾಲ್ಯದಲ್ಲಿ ಅವರು ಮಾತನ್ನು ಬಾರದೆ ಏಳು ವರ್ಷದ ತನಕ ಅವರು ಬಾಲ್ಯದಲ್ಲಿ ಇರ್ತಾರೆ. ಒಂದು ದಿನ ಅವರು ಸ್ನೇಹಿತರನ್ನೊಡಗೂಡಿ ಆ ದನಗಳನ್ನು ಮೇಯಿಸಲು ಹೋಗಿದ್ದಂಥ ಸಂದರ್ಭದಲ್ಲಿ ಪರಮೇಶ್ವರರು ತನ್ನ ಮಾಯಾವೇಷವನ್ನು ಧರಿಸಿ ಅಲ್ಲಿಗೆ ಪ ಸಿದ್ದರಾಮೇಶ್ವರರ ಬಳಿಗೆ ಬರ್ತಾರೆ. ಅಯ್ಯ, ನನಗೆ ತುಂಬಾ ಹಸಿವಾಗಿದೆ, ನನಗೆ ಏನಾದರೂ ಆಹಾರ ಕೊಡಿ ಎಂಬುದಾಗಿ ಕೇಳಿದಾಗ ಆ ಮಾತು ಬರದ ಮೂಕನು ಸಿದ್ದರಾಮೇಶ್ವರನು, ನಾನು ತಂದಿದ್ದ ಆಹಾರವೆಲ್ಲ ಖಾಲಿಯಾಯಿತು, ನಾನು ಮನೆಗೆ ಹೋಗಿ ತರುತ್ತೇನೆ ಎಂಬುದಾಗಿ ತನ್ನ ಮನೆಗೆ ಹೋಗಿ ಆ ತಾಯಿ ಹತ್ರ ಹೇಳ್ತಾರೆ. ಅಮ್ಮ, ನನಗೆ ನನ್ನ ಜೋಗಯ್ಯ ಒಬ್ರು ಬಂದು ನನಗೆ ಆಹಾರ ಕೊಡು ಎಂಬುದಾಗಿ ಕೇಳ್ತಾ ಇದ್ದಾರೆ, ನಾನು ಅವರಿಗೆ ಆಹಾರ ಕೊಡಬೇಕು, ನನಗೆ ಕೊಡು ಎಂದು ಕೇಳಿದಾಗ ಮಾತನ್ನು ಬಾರದ ಮೂಕ ಹೇಗೆ ಈ ರೀತಿ ಮಾತನಾಡುತ್ತಿದ್ದಾನೆ ಎಂದು ಆಶ್ಚರ್ಯಪಟ್ಟು ಆ ತಾಯಿಯು ರಾಗಿ ಅಂಬಲಿ ಮತ್ತು ಆ ಮೊಸರನ್ನು ಕೊಟ್ಟು ಬುತ್ತಿ ಕಟ್ಟಿ ಸಿದ್ದರಾಮೇಶ್ವರರಿಗೆ ಕಳಿಸಿಕೊಡುತ್ತಾರೆ.
ಈ ವೇಳೆ ಮಾತನಾಡಿದ ತಹಶೀಲ್ದಾರ್ ಕುಯಿ ಅಹಮದ್, ಸಿದ್ದರಾಮೇಶ್ವರರು ಹಲವಾರು ಕೆರೆಕಟ್ಟೆ, ದೇವಸ್ಥಾನಗಳ ನಿರ್ಮಾಣದ ಪಿತಾಮಹರಾಗಿದ್ರು ಅಂತ ಹೇಳಿದರು.
ದೇಶ ಕಂಡಂತ ಮಹಾನ್ ಸಂತ ಶಿವಯೋಗಿ ಸಿದ್ದರಾಮೇಶ್ವರ ರವರ ಜನ್ಮ ದಿನದ ಶುಭಾಶಯಗಳು. ಅದೇ ರೀತಿ ಮಕರ ಜ್ಯೋತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ನಾಡಿನ ಎಲ್ಲ ಜನತೆಗೆ ಸುಖ, ಶಾಂತಿ, ನೆಮ್ಮದಿ ಹಾಗೂ ಸಮೃದ್ಧಿಯನ್ನು ಕೊಡ್ಲಿ, ಯಶಸ್ಸನ್ನು ಕೊಡ್ಲಿ ಅಂತ ಈ ಮೂಲಕ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಶಿವಯೋಗಿ ಸಿದ್ದರಾಮೇಶ್ವರರು ಅವರು ಇಡೀ ದೇಶದ ಆಸ್ತಿ. ಇವತ್ತು ಇಲ್ಲಿ ಭಾಗವಹಿಸಿರುವಂತಹ ಸರ್ವ ಧರ್ಮೀಯರು ಭಾಗವಹಿಸಿದ್ದಾರೆ, ಎಲ್ಲರೂ ಭಾಗವಹಿಸಿದ್ದಾರೆ, ಯಾವುದೇ ಜನಾಂಗಕ್ಕೆ ಸೀಮಿತವಾದವರಲ್ಲ. ಮಹಾರಾಷ್ಟ್ರದ ಸೊಲ್ಲಾಪುರದಲ್ಲಿ ಅವರು ಜನನವಾಯ್ತದೆ. ಆನಂತರ ಅವರಿಗೆ ಒಂದು ದೇವರ ಒಂದು ದರ್ಶನವಾಗಿ ಅವರು ಶಿವ ಶಿವಯೋಗಿಗಳಾಗಿ ಮಾರ್ಪಾಡಾಗ್ತಾರೆ. ಆನಂತರ ಅವರು ವಚನಗಳ ಮೂಲಕ, ವಚನ ಸಾಹಿತ್ಯದ ಮೂಲಕ ವಿಶಿಷ್ಟವಾದ ಒಂದು ಪ್ರತಿಭೆಯನ್ನು ಇಡೀ ಜಗತ್ತಿಗೆ ಸಾರಿದಂತ ಮಹಾನ್ ಯೋಗಿಗಳು. ತ್ರೀ ವಿಧಿಗಳಲ್ಲಿ, ತ್ರೀ ವಚನಗಳಲ್ಲಿ ವಚನಗಳನ್ನು, ವಚನ ಸಾಹಿತ್ಯವನ್ನು ಒಂದು ಅಲಂಕಾರಗೊಳಿಸಿ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಕೂಡ ಅಲಂಕರಿಸಿ ಚರ್ಚೆಯಲ್ಲಿ ಪಾಲ್ಗೊಂಡ ಖ್ಯಾತಿ ಇವರಿಗೆ ಸಲ್ಲುತ್ತದೆ. ಅದಲ್ದಲೆ ಇವರು ಬಸವಣ್ಣವರಾಗಿ ಬರೀತಾರೆ, ಬಸವಣ್ಣನೇ ನನ್ನ ತಂದೆ, ಬಸವಣ್ಣನೇ ನನ್ನ ತಾಯಿ, ಬಸವಣ್ಣನವರೇ ಪರಮ ಬಂಧುಗಳು ನನಗೆ, ನನ್ನ ಸಾಕು ಸಲಹಿದ ಗುರು ಗುರುಗಳು ಅಂತೇಳಿ ಬಸವಣ್ಣನವರ ಬಗ್ಗೆ ತಮ್ಮ ವಚನದಲ್ಲಿ ಬಹಳ ಉತ್ತಮವಾಗಿ ಚಿತ್ರಿಸಿದ್ದಾರೆ. ಹಾಗಾಗಿ ಆ ದಿನಗಳಲ್ಲಿ ಒಂದು ಜಾತಿ ವ್ಯವಸ್ಥೆ ವಿರುದ್ಧ ಒಂದು ಸಮ ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ ಶಿವ ಯೋಗಿಗಳ ಪಾತ್ರ ಬಹಳ ದೊಡ್ಡದು.
Nagabhushan, Prajashakti TV, Turuvekere.